ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನಲ್ಗೆ ಸ್ವಾಗತ. ಭಾರತದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ. ನಾಲ್ಕು ದಿನಗಳ ಕೆಲಸ, ಮೂರು ದಿನಗಳ ರಜೆ ಮಾದರಿ ಈಗ ಅಧಿಕೃತವಾಗಿ ಕಾನೂನಿನ ರೂಪ ಪಡೆದು ದೇಶದ ಕಾರ್ಪೊರೇಟ್ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಹಿಂದಿನ ಪರಂಪರೆ ವಾರಕ್ಕೆ ಐದು ಅಥವಾ ಆರು ದಿನಗಳ ಕೆಲಸದ ಪದ್ಧತಿಯ ಪರ್ಯಾಯವಾಗಿ ಇದೀಗ ಉದ್ಯೋಗಿಗಳು ವಾರದಲ್ಲಿ ಕೇವಲ ನಾಲ್ಕು ದಿನ ಕೆಲಸ ಮಾಡಬೇಕು ಮತ್ತು ಉಳಿದ ಮೂರು ದಿನಗಳನ್ನು ವಿಶ್ರಾಂತಿಗೆ ಬಳಸಿಕೊಳ್ಳಬಹುದು. ಈ ಹೊಸ ವ್ಯವಸ್ಥೆಯ ಮುಖ್ಯ ಉದ್ದೇಶವೆಂದರೆ ಕೆಲಸ ಜೀವನ ಸಮತೋಲನವನ್ನು ಸುಧಾರಿಸುವುದು, ಒತ್ತಡ ಕಡಿಮೆ ಮಾಡುವುದು ಮತ್ತು ಉತ್ತಮ ಮಾನಸಿಕ ಆರೋಗ್ಯವನ್ನು ಉತ್ತೇಜಿಸುವುದು. ಈ ನಿಯಮವು ಮುಖ್ಯವಾಗಿ ಕಾರ್ಪೊರೇಟ್ ಸೇವೆಗಳು, ಕಾನೂನು ಸಂಸ್ಥೆಗಳು, ಆಡಿಟ್ ಕಂಪನಿಗಳು, ಬಿಗ್ ಫೋರ್ ಸಂಸ್ಥೆಗಳು ಮತ್ತು ತಯಾರಿಕಾ ವಲಯಗಳಿಗೆ ಅನ್ವಯವಾಗಲಿದೆ. ಉದ್ಯೋಗಿಗಳ ಉತ್ಪಾದಕತೆ ಹೆಚ್ಚಿಸುವುದು, ಕೆಲಸದ ಮೇಲೆ ಕೇಂದ್ರೀಕರಣ ಹೆಚ್ಚಿಸುವುದು, ಗೈರು ಹಾಜರಾತಿ ಕಡಿಮೆ ಮಾಡುವುದು ಮತ್ತು ಒತ್ತಡ ರಹಿತ ಜೀವನ ಉಂಟು ಮಾಡುವುದು ಈ ನೀತಿಯ ಪ್ರಮುಖ ಗುರಿಗಳಾಗಿವೆ. ಕಂಪನಿಗಳು ಈ ಮಾದರಿಯನ್ನು ಸ್ವೀಕರಿಸಲು ಆಸಕ್ತಿ ತೋರಿಸುತ್ತಿದ್ದು, ಉದ್ಯೋಗಿಗಳ ತೃಪ್ತಿ ಹಾಗೂ ಕಾರ್ಯಕ್ಷಮತೆಯಲ್ಲಿ ಏರಿಕೆ ಕಾಣುವ ನಿರೀಕ್ಷೆ ಇದೆ. ಇನ್ನು ಈ ನೀತಿಯನ್ನು ದೇಶದ ಎಲ್ಲಾ ರಾಜ್ಯಗಳಲ್ಲಿ ಒಂದೇ ದಿನ ಜಾರಿಗೆ ತರಲಾಗುವುದಿಲ್ಲ. ಬದಲಾಗಿ ಹಂತ ಹಂತವಾಗಿ ವಿವಿಧ ರಾಜ್ಯಗಳು ಅನುಷ್ಠಾನಕ್ಕೆ ಮುಂದಾಗ್ತಿವೆ. ಕೆಲ ರಾಜ್ಯಗಳು ಈಗಾಗಲೇ ಈ ಮಾದರಿಯನ್ನು ಅನುಸರಿಸುತ್ತಿರುವಂತೆ ಇನ್ನು ಕೆಲವು ರಾಜ್ಯಗಳು ಅಧ್ಯಯನ ಹಾಗೂ ತಯಾರಿ ಹಂತದಲ್ಲಿವೆ. ಕೇಂದ್ರ ಮಟ್ಟದಲ್ಲಿ ಕಾನೂನು ಅಂಗೀಕರಿಸಿರುವುದರಿಂದ ಮುಂದಿನ ತಿಂಗಳುಗಳಲ್ಲಿ ದೇಶಾದ್ಯಂತ ಈ ಮಾದರಿ ವ್ಯಾಪಕವಾಗಿ ಜಾರಿಯಾಗುವ ಸಾಧ್ಯತೆ ಇದೆ. ಉದ್ಯೋಗಿಗಳ ದೃಷ್ಟಿಯಿಂದ ಮೂರು ದಿನಗಳ ರಜೆ ಎಂದರೆ ಕುಟುಂಬಕ್ಕೆ ಹೆಚ್ಚು ಸಮಯ, ವೈಯಕ್ತಿಕ ಆಸಕ್ತಿಗಳಿಗೆ ಅವಕಾಶ ಮತ್ತು ಒತ್ತಡ ರಹಿತ ಜೀವನ. ಕಂಪನಿಗಳ ದೃಷ್ಟಿಯಿಂದ ನಾಲ್ಕು ದಿನಗಳ ಕೆಲಸದ ಮಾದರಿ ಹೆಚ್ಚು ಕೇಂದ್ರೀಕೃತ ಕೆಲಸ, ಉತ್ತಮ ಫಲಿತಾಂಶ ಮತ್ತು ಕಡಿಮೆ ಗೈರು ಹಾಜರಾತಿ ನೀಡಲಿದೆ ಎಂದು ನಿರೀಕ್ಷಿಸಲಾಗ್ತಾ ಇದೆ. ಈ ಹೊಸ ವ್ಯವಸ್ಥೆ ಭಾರತೀಯ ಉದ್ಯೋಗ ಸಂಸ್ಕೃತಿಯಲ್ಲಿ ಮಹತ್ವದ ಬದಲಾವಣೆಗೆ ದಾರಿ ಮಾಡಿಕೊಡಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa T V Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.